ನಮಸ್ತೆ. ಇದೊಂದು ನಾನು ಒಂದು ವಿಶೇಷವಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲ ವೀಕ್ಷಿಸುತ್ತಾ ಇರುವಂಥ ಎಲ್ಲ ಅಭಿಮಾನಿಗಳಿಗೆ ಮತ್ತು ವೀಕ್ಷಕರಿಗೆ ನಮಸ್ಕಾರ. ಈಗ ಒಂದು ನಾನು ಒಂದು ಹೊಸ ಒಂದು ವಿನೂತನ ಪ್ರಯೋಗನ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಒಂದು ಡ್ರೋನ್ ಕ್ಯಾಮ್ರಾದಲ್ಲಿ ನಾನು ಜೋಳಕ್ಕೆ ಒಂದು ಸ್ಪ್ರೇ ಮಾಡಿಸ್ಬೇಕು ಅಂದ್ಬಿಟ್ಟು ಅಂದ್ಕೊಂಡಿರಲಿಲ್ಲ. ಒಟ್ಟಿನಲ್ಲಿ ಅದು ನಮ್ಮ ಸ್ನೇಹಿತರಾದಂಥ ನಮ್ಮ ರಾಜೇಗೌಡರು ತುಂಬ ಖುಷಿಯಾಗುತ್ತೆ. ಇದೇ ಫಸ್ಟ್ ಟೈಮು ಪ್ರಪ್ರಥಮ ಬಾರಿಗೆ ನಮ್ಮೂರಿಗೆ ಡ್ರೋನ್ ಕ್ಯಾಮ್ರಾನ ಇಳಿಸಿರೋದು ಅವರೇ ಅಂತ ಹೇಳ್ಬೋದು. ಯಾಕೆಂದರೆ ಅವ ಅವರು ಇದನ್ನು ಒಂದು ಹೊಸ ಪ್ರಯೋಗನ ಮಾಡಿದ್ದಾರೆ. ಅವ್ರಿಗೆ ಒಂದು ಹ್ಯಾಂಡ್ಸಮ್ ಹೇಳಲೇಬೇಕು ಈ ಮೂಲಕ. ಇದೊಂದು ಹೊಸ ಪ್ರಯೋಗ, ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. Thanks ರಾಜೇಗೌಡ್ರೆ. ನೋಡಿ, ಇದು ಡ್ರೋನ್ ಕ್ಯಾಮ್ರಾ ನೋಡಿ, ಫಿಟ್ ಮಾಡ್ಕೊಳ್ತಾ ಇದ್ದಾರೆ. ಹ್ಞೂ ಇದನ್ನು ಯಾವ ರೀತಿ ಮಾಡ್ತಾರೆ ಅಂತ ಅನ್ನೋದು ನಾವು ಕಾದು ನೋಡಬೇಕು. ಅದಕ್ಕೆ ಅದು ಎಲ್ಲಿ ಅದು ಸ್ಪ್ರೇ ಮಾ ಇದಾಕಂಥದ್ದು ಸರ್?
ಹಾಂ, ಇಲ್ಲ ಐತೆ ನೋಡಿ.
ಇದು ಇಲ್ಲೇನಾ?
ಹಾಂ, ಇದೆ.
ಹಾಂ, ಓಕೆ. ಇಲ್ಲಿ ಔಷಧಿನ ಇದು ಮಾಡೋದು ಎಷ್ಟು ಲೀಟ್ರ್ ಹಿಡಿಯುತ್ತೆ ಸರ್ ಇದು?
ಇದು ಟೆನ್ ಲೀಟರ್ ಇದೆ.
ಹತ್ತು ಹತ್ತು ಲೀಟ್ರ್ ಹಿಡಿಯುತ್ತಂತೆ. ಹತ್ತು ಲೀಟ್ರು ಸ್ಪ್ರೇಗೆ ಒಂದು ಎಕರೆ ಕವರ್ ಮಾಡುತ್ತಂತೆ ಅಲ್ವಾ ಸರ್ ಇದು?
ಹಾಂ, ಹೌದು ಅಣ್ಣ.
ಇದಕ್ಕೆ ಎಷ್ಟು ಗ್ರಾಮ್ ಹಾಕ್ತೀರಾ ಔಷಧಿ? ಈಗ ನಾನು ನಾನು ಇಂಡ ಬೆಂಜೈಟನ್ನು ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ, ಏಕೆಂದರೆ ಸೈನಿಕ ಹುಳು ತುಂಬ ಇದೆ, ಅದಕ್ಕೆ ಬೆಂಜೈಟು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಅನ್ಸ್ ಅಂತ ಅಂದ್ಬಿಟ್ಟು ಅದು ಒಂದು ಡೆವಲಪ್ಮೆಂಟದು ಕೂಡ ನಾನು ಎಕ್ಸ್ಟ್ರಾ ಅಡಿಷನಲಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಒಂದು ಹತ್ತು ಲೀಟ್ರ್ ನೀರು ಬೇಕಾಗುತ್ತೆ ಅಲ್ವಾ ಸರ್?
ಹಾಂ, ಒಂದು ಎಕರೆಗೆ ಅಣ್ಣ ಹತ್ತು ಲೀಟ್ರ್ ನೀರು ಸಫಿಸಿಯೆಂಟ್ ಸಾಕು ಅದು.
ಒಂದು ಎಕರೆಗೆ ಹತ್ತು ಲೀಟ್ರ್ ನೀರು. ಮತ್ತು ಔಷಧಿ ಎಷ್ಟು ನೀವು ಹಾಕೋತೀರಾ?
ಒಂದು ಎಕರೆಗೆ ಎಷ್ಟು ಔಷಧಿ ಹಾಕ್ತೀರಾ?
ಎಷ್ಟು ಔಷಧಿ ಹಾಕ್ತೀರಾ?
ಬೆಂಜೈಟು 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 ಹತ್ತು ಲೀಟ್ರ್ ನೂರು ಗ್ರಾಮ್ ಹಾಕ್ತೀರಾ?
ಬೆಂಜೆಟ್ ನೂರು ಗ್ರಾಮ್ ಅಣ್ಣ ಒಂದು.
ಓಕೆ. ಈ ಥರ ಅದನ್ನು ನಾವು ಸ್ಪ್ರೇ ಮಾಡ್ಕೊಂಡು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ. ಹಾಂ, ತಡಿ ಒಂದು ನಿಮಿಷ. ನೋಡಿ, ಈಗ ನಮ್ಮ ರಾಜೇಗೌಡರು ಅದನ್ನು ಔಷಧಿನ ಬೆಂಜೈಟನ್ನು ಹಾಕ್ತಾಯಿದ್ದಾರೆ. ಅದು ಇಪ್ಪತ್ತೈದು ಗ್ರಾಮ. ಹಾಂ, ಇಪ್ಪತ್ತೈದು ಗ್ರಾಮ್ ಅದು.
ಹ್ಞೂ
ಐವತ್ತಿರ್ಬೇಕು ಅದು.
ಇಲ್ಲ ಇಲ್ಲ ಇಪ್ಪತ್ತೈದು ಗ್ರಾಮ್ ಇದೆ ಅದು.
ಇನ್ನೂ ಓಪನ್ ಆಗ್ತಿಲ್ಲಪ್ಪ.
ಎರಡು
ಇದು ನಮ್ಮದು ಸ್ವಲ್ಪ ಸ್ವೀಟ್
ನಾಲ್ಕು ಕೆ ಜಿ ಇರ್ತದಪ್ಪ.
ಎರಡು
ಜಾಸ್ತಿ.
ಹ್ಞೂ
ಹ್ಞೂ ಎರಡು
ನೂರು ಗ್ರಾಮ್ ಡಬ್ಬ ಅದು.
ಹ್ಞೂ
ಅಯ್,
ಮೂರು, ತುಂಬ
ಇಲ್ಲ.
ಕಾಲು ಕೆ ಜಿ ಡಬ್ಬ
ಬೇಡಿ ತುಂಬ ಬೇಡಿ, ಸುಮಾರಾಗಿ. ಹ್ಞೂ ಹಾಂ, ನಾಲ್ಕು.
ಹಾಕ್ಲಿ ಬಿಡು ಅತ್ತಗಿ.
ಓಕೆ, ನಾಲ್ಕು.
ತೊಂದರೆ ಏನಿಲ್ಲ.
ಹಾಂ, ನಾಲ್ಕು.
ತೊಂದರೆ ಇಲ್ಲಕ್ಕಂತ ಒಂದೇ ಡ್ರಮ್ ಅಲ್ಲಿ ಹೊಡೆಯೋದು. ಹಾಕ್ಲಿ ಬಿಡು ಇನ್ನೊಂದು ಅರ್ಧನ.
ಹಾಂ, ಅಲ್ಲಿಗೆ ನೂರು ಗ್ರಾಮನ್ನ ಆ್ಯಡ್ ಮಾಡಿದ್ದಾರೆ. ಅದಕ್ಕೆ ಒಂದು ಲೀಟ್ರ್ ನೀರು ಹಾಕ್ಬೇಕಾಗುತ್ತೆ. ಅದು ಹತ್ತು ಲೀಟ್ರ್ ಬರುತ್ತಾ?
ಇಲ್ಲಕ್ಕಂತ ಇಂಚವ್ರಿಗೆ ಹತ್ತು ಲೀಟ್ರ್ ಬರ್ತದೆ.
ಹಾಂ, ಹತ್ತು ಲೀಟ್ರ್ ಬರುತ್ತೆ.
ಓ ಶಿವಿ ರಾಜ, ಆಮೇಲೆ ಕುಂತ ಮೇಲೆ ಇದು ಮಾಡು.
ಹಾಂ ಹಾಂ
ಹಾಂ, ಅದು ಕಲಿಸ್ಬಿಟ್ಟು ಅದನ್ನು ಚೆನ್ನಾಗಿ ಇದಾಗಂಟ ಇದು ಮಾಡಬೇಕು.
ಅದು ಯಾವುದೋ ಇನ್ನೊಂದು ಹಾಕ್ತೀನಿ. ಇಲ್ಲ,
ಅದಕ್ಕೆ ಎಷ್ಟು ಎಷ್ಟು ಗ್ರಾಮ್ಸ್ ಇದೆ ಅದು ರಾಜು?
ಎಷ್ಟು ಒಂದು ಶಾಂಪ್ ಹಾಕೊಳ್ಳಿ ಅನ್ನೋ ಅಷ್ಟೇ.
ಕಾಲು ಗ್ರಾಮ್ಸ್,
ಹತ್ತು ಶಾಂಪುನಾರು ಸರಿ, ಕ ಒಂದು ನೂರು ಗ್ರಾಮು ಸರ್ಫರ್.
ನೂರು ಗ್ರಾಮ್ ಸರ್ಪ ರಸದ್ರೆ ಅದಕ್ಕೆ ಆ್ಯಡ್ ಮಾಡ್ತಾ ಇರೋದು. ಓಕೆ
ಮಾಡಿಲ್ಲ.
ಅದಕ್ಕೆ
ಸ್ನೇಹಿತರೆ, ಅದಕ್ಕೆ ಒಂದು ಆನ್ಸ್ ಅನ್ನೋದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಗ್ರೋತು ಪ್ರಮೋಟರ್ ಇದು.
ಕಾಣ್ತಾ ಇಲ್ಲ ಅಲ್ಲಿ. ಕೈ ಬಿಡು ಗುರುವೆ, ಚಿತ್ರ ಕಾಣ್ಲಿ ಅಲ್ಲಿ.
ಇದನ್ನು ನಾವು ಒಂದು ಸ್ವಲ್ಪನ ಒಂದು ಐವತ್ತು ಎಮ್ ಎಲ್ ಅಷ್ಟು ಫಸ್ಟ್ ಒಂದು ಹಾಕಿದ್ವಿ, ಅದು ವಿಡಿಯೋ ಮಾಡಿರಲಿಲ್ಲ. ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿ ಅದನ್ನು ನಾನು ಐವತ್ತು ಗ್ರಾಮ್ ಅಂತ ಐವತ್ತು ಎಮ್ ಎಲ್ ಅಂತ ಹೇಳ್ತಾ ಇದ್ದೀನಿ.
ಹಾಕದ.
ಓಕೆ,
ಅಣ್ಣ, ಇರೋಣ ಇದು. ಆ ಕಡೆ ಹಾಕೋದು ಮೇಲೆ ಲೈನ್ ಐತೆ.
ಹೈಟ್ ಹೆಚ್ಚು ಕಮ್ಮಿ ಆಯಿತು, ಸಿಗ್ನಲ್ ಲಾಸ್ ಆದರೆ ಅದೇ ಬಂದು ಲ್ಯಾಂಡ್ ಆಯ್ತದೆ.
ಹ್ಞೂ ಹೌದಾ ಸರ್? ಹೈಟು ಎಲ್ಲಿ ಎಲ್ಲಿವರೆಗೆ ಹೋಗುತ್ತೆ ಇದು?
ಹೈಟು ಅಣ್ಣ ನಾನ್ನೂರು ಮೀಟ್ರ್ ಹೋಗುತ್ತೆ.
ನಾನ್ನೂರು ಮೀಟ್ರು.
ಹಾಂ,
ಲಾಂಗು
ಓಕೆ. ಲಾಂಗು
ಇದು ಎರಡು ಕಿಲೋಮೀಟ್ರ್ ರೇಂಜ್ ಇರ್ತದೆ.
ಎಷ್ಟು?
ಎರಡು ಕಿಲೋಮೀಟರ್.
ಎರಡು ಕಿಲೋಮೀಟ್ರ್ ರೇಂಜ್ ಇರುತ್ತೆ.
ಹಾಂ ಅಣ್ಣ,
ಎರಡು ಕಿಲೋಮೀಟ್ರಿಗೂ ಹಾರಿಸ್ಬೋದಾ?
ಹಾಂ ಹೋಗ್ಬೋದು. ಅಂದರೆ ಬಟ್ ನಮಗೆ ವಿಸಿಬಲ್ ಕಾಣಬೇಕು ಡ್ರೋನು.
ಓಕೆ. ಡ್ರೋನ್ ಕಾಣಬೇಕು.
ಹಾಂ, ಡ್ರೋನ್ ಓಪನ್ ಸ್ಕೈ ಇದ್ದರೆ.
ಓಕೆ. ನೀವು ಆಪ್ರೇಟ್ರ್ ಮಾಡೋದು ಇದರಲ್ಲಿ ಸರ್?
ಹಾಂ ಸರ್, ಆಯ್ತು.
ಅದರಲ್ಲಿ ಆ್ಯಡ್ ಮಾಡ್ತೀರಿ. ಓಕೆ. ಇದರಲ್ಲಿ ಆಪ್ರೇಟ್ ಮಾಡ್ತೀರಾ?
ಹೌದಣ್ಣ.
ಓಕೆ. ಈಗ ಕಲಸಿರೋಂಥ ಔಷಧಿನ ನಾವು ಡ್ರೋನ್ ಒಳಕ್ಕೆ
ನೋಡು, ಅದಕ್ಕೆಲ್ಲ
ಬ್ಯಾಟ್ರಿ ಹಿಂಗಿದೆ.
ಸೇರಿಸ್ತಾ ಇದ್ದೀವಿ.
ನೀರು ಹಾಕಿದ್ರಾ?
ಹ್ಞೂ ನೀರು ಹಾಕು ನಾನು.
ಇರಿ ಇರಿ.
ಮೊದಲು ಹಾಕದೆ
ಔಷ ಹೂವು
ಅಲ್ಲ, ಇನ್ನೂ ಇದಾಗಿಲ್ಲ ಸುಮ್ಮನೆ.
ಹೂವು ಅದು ಏನು ಮಾಡ್ತಾ ಇದ್ದಾರೆ ಅಂದರೆ ಹೂವು ನೀಟಾಗಿ ಬೀಳಲಿ ಅನ್ನೋದಕ್ಕೋಸ್ಕರ ಅದು ಸತ್ತೆ ಕಸಗಳೇನಾರು ಇದ್ದರೆ ಅದನ್ನು ಕ್ಲೀನ್ ಮಾಡ್ತಾ ಇದ್ದೀರಲ್ವ ಸರ್?
ಹಾಂ ಹೌದಣ್ಣ.
ಓಕೆ.
ನೀರು ಇಡೇ ಮಾಡ್ಬೇಕಾ?
ಹ್ಞೂ
ಇನ್ನ ಕಡಿಮೆ ಹೋಗ್ತಾನ.
ಹ್ಞೂ ಔಷಧಿ ಹಾಕಿರೋಂಥನ್ನ ನಾವು ಆ ಡ್ರೋನ್ ಒಳಕ್ಕೆ ಸೇರಿಸ್ತಾ ಇದ್ದೀವಿ.
ಮತ್ತೆ
ಇದನ್ನು ಹಾಕಿ ಚೆಲ್ಬೇಡಿ.
ಹ್ಞೂ ಹ್ಞೂ
ನಮ್ಮ ಸ್ನೇಹಿತರು ನನ್ನ ಕುಚ್ಚು ಕುಮಾರ್ ಅವರು ಕೂಡ ಬಂದಿದ್ದಾರೆ.
ಹಲೋ, ಇಲ್ಲ ಮನೆ ತಗೋ.
ಇನ್ನೂ ಹೋಯ್ತಾನೆ ಆಗಲೇ ಇಲ್ಲದೆ ಮೊದಲು
ಹ್ಞೂ, ನಮಗೆ ನೋಡಕ್ ಚಿಪ್ಸು ಚಿಪ್ಸ್ ಏನು ಮಾಡಕ್ಕೆ ನಮ್ಮ ಎಲ್ಲ
ಏನು ಖುಷಿ ವಿಚಾರಪ್ಪ ಏನಪ್ಪ ಅಂತಂದರೆ,
ಇಲ್ಲ, ಹೋಗೈತೆ
ಹೋಗ್ತಾನೆ ಗಾಡಿ ಕಲ್ಸಿ ತಗೊಂಡು
ನಮ್ಮ ರಾಜೇಗೌಡರು ಇದನ್ನು ಹೊಸ ಪ್ರಯತ್ನನ ನಮ್ಮ ಊರಿಗೆ ತರಿಸಿರೋದು. ಫಸ್ಟ್ ಟೈಮ್ ನಮ್ಮ ಡ್ರೋನನ್ನು ನಮ್ಮ ಊರಿಗೆ ತರಿಸಿರೋದು. ಅವರು ಯಾ ಈ ಆಸೆ ಅವರು ತೋರಿಸ್ತಾ ಇರೋಂಥ ಒಂದು ವ್ಯವಸಾಯದಲ್ಲಿ ಒಂದು ಆಸಕ್ತಿ ತೋರಿಸ್ತಾ ಇರ್ತಕ್ಕಂಥದ್ದು ತುಂಬ ಖುಷಿನೇ ವಿಚಾರ.
ನೀನು
ಹಾಗಾಗಿ ನೋಡಿ, ಅವರೇ ಮುಂದಾಳ ಮುಂದೆ ನಿಂತು
ಸ್ವಲ್ಪ ನೀರು ಬೇಕಿತ್ತು.
ಐದೂವರೆ ಲಕ್ಷಕ್ಕೆ ಗಾಡಿನೇ ಬರ್ತದಲ್ಲ.
ಅವರೇ ಔಷಧಿ ಎಲ್ಲ ಸ್ಪ್ರೇ ಮಾಡಿ
ಇದೆಲ್ಲ.
ತಮ್ಮ ಇನ್ನು ಸ್ವಲ್ಪ.
ಎಲ್ಲ ಔಷಧಿ ಎಲ್ಲ ಕಲಸಿ ಅವರೇ ಇದು ಮಾಡ್ತಾಯಿದ್ದಾರೆ. ಆಮೇಲೆ ಇವರು ಏನಿದ್ರು ಒಂದು ಒಂದು ಟಾಟಾ ಎ ಸಿ ಏನೋ ಒಂದು ಇದು ಇರುತ್ತೆ, ಅಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಕೂಡ ಕೊಟ್ಟಿರ್ತಾರೆ ನೋಡಿ. ಈ ಥರ ಗಾಡಿ ಬರುತ್ತೆ, ಆ ಡ್ರೋನ್ ಅದ್ರೊಳಗಿರುತ್ತೆ, ಇಲ್ಲಿಂದ ಅವರು ಹೊರಗಡೆ ಹೋಗ್ತಾರೆ ನೋಡಿ. ಅವರು ನಾವು ಡ್ರೋನ್ ಬಗ್ಗೆ ಅದು ಎಲ್ಲರಿಗೂ ಏನಾರ ಅವ್ರನ್ನ ಸಂಪರ್ಕಿಸ್ಬೇಕು ಅಂತ ಅನ್ನೋದಾದರೆ ಈ ನಂಬರ್ಗೆ ಕಾಲ್ ಮಾಡಿ, ಇವರು ನಿಮ್ಮ ಕರೆಯನ್ನು ಸ್ವೀಕರಿಸ್ತಾರೆ. ನೀವೆಲ್ಲಿದ್ದೀರೋ ಆ ಲೊಕೇಶನ್ಗೆ ಬಂದು ಇದು ಮಾಡ್ಕೊಳ್ತಾರೆ. ಈ ಥರ ಇದು ಡ್ರೋನ್ ಇಡೋಕ್ಕೆ ಇಡ್ತಾ ಇರ್ತಕ್ಕಂಥ ಒಂದು ಬಾಕ್ಸ್ ಇದು. ಇದು ಡ್ರೋನ್ ಇದ್ರೊಳಗೆ ಇಡ್ತಾರೆ, ಅವ್ರಿಗೆ ಬೇಕಾದಂಥ ಸಾಮಗ್ರಿಗಳನ್ನ ಇಲ್ಲಿ ಇಟ್ಕೊಂಡಿರ್ತಾರೆ. ನೋಡೋಣ, ಇದೊಂದು ಹೊಸ ಪ್ರಯತ್ನ, ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಫಸ್ಟು ಒಂದ್ಸಲಿ ಸ್ಪ್ರೇ ಮಾಡಿದ್ದೀನಿ, ಇದಕ್ಕೆ ಹುಳ ಏನು ಜಾಸ್ತಿ ಇಲ್ಲ. ನಾನಿದು ಒಂದು ಮುಕ್ಕಾಲು ಎಕರೆಗೆ ಹಾಕಿದ್ದೀನಿ.
ಆ್ಯಕ್ಚುಲಿ ಒಂದೇ ಹುಳ ಉತ್ತಿರೋದಿದು, ಅದಕ್ಕೆ ಪ ಏನೂ ಮಾಡಿಲ್ಲ. ಸ್ಟಾರ್ಟಿಂಗಲ್ಲಿ ಒಂದು ಗೊಬ್ಬರ ಕೊಟ್ಟಿದ್ದು ಬಿಟ್ಟರೆ, ಅದು ಇಪ್ಪತ್ತು ಇಪ್ಪತ್ತೊಂದು ಗೊಬ್ಬರ ಕೊಟ್ಟಿದ್ದು ಬಿಟ್ಟರೆ ಇನ್ನೇನು ಮಾಡಿಲ್ಲ. ಇವತ್ತು ಎರಡನೇ ಸ್ಪ್ರೇನ ಮಾಡ್ತಾಯಿದ್ದೀನಿ ಬೆಂಜೆಟನ್ನು. ಅವರೆಲ್ಲ ಮೆಜರ್ಮೆಂಟೆಲ್ಲ ತಗೊಳ್ತಾರೆ, ಯಾವ ರೀತಿ ಆರಿಸ್ಬೇಕು ಆ ಡ್ರೋನ್ನ ಅನ್ನೋದು ಇದು ಮಾಡ್ತಾರೆ
ಒಂಚೂರು ಸೈಡ್ಲಿರಿ ಈಗ. ಆ ಕಡೆ ಒಂದು ಬಾರ್ಡ್ರ್ ಆ ಕಡೆ ಆಮೇಲೆ ಹೊಡ್ಕೊಳ್ಳೋಣ.
ಅವ್ರು. ಒಂದು ಹಾಂ, ಓಕೆ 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 ಓಕೆ. ನಿಮಗೆ ಎಷ್ಟು ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದಾ?
ಹಾಂ.
ಓಕೆ ಓಕೆ. ನೋಡಿ ಎಷ್ಟಾಗುತ್ತೆ ಅವರು, ಏಕೆಂದರೆ ಲೆಂತ್ ಇರೋದ್ರಿಂದ ಅವರು ಅರ್ಧ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಕಾಣ್ತಿದೆ ಅಣ್ಣ, ಔಷಧಿ ಬಿದ್ದಿರೋದು ನೋಡಿ ಅಣ್ಣ, ಗೊತ್ತಾಗುತ್ತೆ.
ಆ ಜೂಮ್ ತಗೊಳ್ತಾ ಇದ್ದೀನಿ, ಜೂಮ್ ತಗೊಳ್ತಾ ಇದ್ದೀನಿ. ಏನಿಲ್ಲ, ಹಾಂ ನಡೀತದೆ. ಹಾಂ ಅಷ್ಟೇ ಅಷ್ಟೇ. ಹಾಂ ಓಕೆ.
ಏ ಬೇಡ, ಇಲ್ಲೇ ಗೊತ್ತಾಗುತ್ತೆ.
ಬೇಡ ಬೇಡ ಬೇಡ. ನೋಡಿ ಬರ್ತಾ ಇದೆ ಈಗ ಆ ಕಡೆಯಿಂದ.
ಅಣ್ಣ, ನೀವು ಈ ಕಡೆ ಬನ್ನಿ ಅಣ್ಣ. ಬಾಬಾ, ಈ ಕಡೆಗೆ ರಾಜು.
ನೋಡಿ ಯಾವ ರೀತಿ ಅದು ಎಲೆಗಳೆಲ್ಲ ಯಾವ ರೀತಿ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾರೆ. ಅವ್ರು ಲೈನ್ ಮಾಡ್ಕೊಳ್ತಾ ಇದ್ದಾರೆ, ಲೈನ್ ಮಾಡ್ಕೊಂಡು ಅದನ್ನು ಡ್ರೋನ್ನ ಇದು ಮಾಡ್ತಾ ಇದ್ದಾರೆ.
ಮರಕ್ಕೆಲ್ಲ ಹಾಕ್ಲಿಕ್ಕೆ ಕಾಣಿಕಲ್ಲ ಕ್ಯಾಮ್ರಾದಲ್ಲಿ.
ಹಾಂ ಇಲ್ಲಿ ಜೂಮ್ ಮಾಡ್ಕೋಬೇಕು, ಟೆನ್ ಎಕ್ಸ್ ಅಷ್ಟೇ ಇರೋದು ಇದು.
ಅಲ್ಲ, ಇಲ್ಲ. ಅದು ಹೆವಿ ಕೆಮಿಕಲ್ ಇರುತ್ತಣ್ಣ, ಸ್ವಲ್ಪ ಬಿದ್ರೆ ಸಾಕು.
ಹಾಂ ಪ್ಲೇ ಮಾಡ್ತಾ ಇದ್ದಾರೆ ಅವರು. ಅದು ಔಷಧಿ ಯಾವ ರೀತಿ ಬಿದ್ದಿರುತ್ತೆ ಅನ್ನೋದನ್ನು ನಾವು ಇಲ್ಲಿ ನೋಡ್ಬೋದು. ಔಷಧಿ ಅಷ್ಟೇನಾಗಿ
ಅಲ್ಲೇ ಗೊತ್ತಾಯ್ತಾ? ಇನ್ನೂ ಹೋಗ್ಬೇಕಾಯ್ತು.
ನೋಡಿ ಇಲ್ಲಿ ಔಷಧಿ ಎಲೆಗೆಲ್ಲ ಬಿದ್ದಿದೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು, ಕ್ಯಾಮ್ರಾದಲ್ಲಿ ಕ್ಲಿಯರಾಗಿ ಕಾಣಿಸ್ತಿಲ್ಲ ಇರ್ಬೋದು, ನಮ್ಗೆ ಕಾಣಿಸ್ತಾ ಇದೆ.
ಔಷಧಿ ಬೀಳೋದು ನಮ್ಗೆ ಕಾಣಲ್ಲ ಅಲ್ವಾ? ಹಾಂ, ಕಾಣಿಸ್ತಾ ಇದ್ದಲ್ಲ.
ಹಾ, ಎಲೆಯಲ್ಲಿ ನೋಡ್ಬೇಕು ನೀವು.
ಹಾಂ, ಎಲ್ಲೆಲ್ಲ ಎಲ್ಲ ನೋಡಿದೆ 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 ನೋಡಿದೆ.
ಎಲೆ ನೋಡಿ ಗೊತ್ತಾಗುತ್ತೆ.
ಅದು ಒಡೆಯೋ ಸ್ಪೀಡ್ಗೆ ಆ ಕಡ್ಡಿಗಳೆಲ್ಲ ಅಲ್ಲಾಡುತ್ತೆ. ಹಾಂ
ಮಿಕ್ಕಿರೋದಣ್ಣ ಹೊಡಿತಾ ಇರೋದು, ಅಲ್ಲೇ ಹೊಡೆದ್ಬಿಡ್ತೀನಿ.
ಹಾಂ, ಹೊಡ್ಬಿಡಿ ಹೊಡ್ಬಿಡಿ ಹೊಡ್ಬಿಡೋಣ.
ಆ ಕಡೆ ಹಂಚ್ಕೊಂಡು ಬಂದ್ಬಿಡಿ, ಹಂಗ ಹೋಗ್ಬಿಟ್ಟು ಆ ಕಡೆ ಬಳಸ್ಕೊ ಬಂದ್ಬಿಡಿ, ಆ ಕಡೆ ಹಂಚ್ಕೆ.
ಆ ಲೈಟ್ ಕಂಬ ಹೋಗಿ ದಾಟಿ ಬನ್ನಿ.
ಲೈಟ್ ಕಂಬವ ದಾಟ್.
ಅಣ್ಣ, ಕೆಮಿಕಲ್ ನೋಡಿ ಅಣ್ಣ, ಬಿಲ್.
ಹ್ಞೂ ನೋಡಿ, ನಾವು ಹಾಕಿರ್ತಕ್ಕಂಥ ಔಷಧಿ ಖಾಲಿಯಾಗಿದೆ. ಹ್ಞೂ, ಲ್ಯಾಂಡ್ ಆಗಿದೆ.
ಗದ್ದೆ ಚಂದ ಇವಾಗ.